ನೇನಕ್ಕ ಬರುಮೆ. ಆ ನಮ್ಗೂ ಅಲ್ಲಿ ಐಕ್ಳು ಮಕ್ಕಳು, ಆ ಪಾಪ ರೇಖಾ ಒಬ್ಳೆ ಅವಳೆ, ಬಾಣ್ತನದ್ದು ಮಾಡಬೇಕಿತ್ತು. ಅವಳು ತಾನೇ ನನ್ನ ಮಕ್ಳುನುವೆ, ಆ ಅವನ ಮಗಿನುವೆ ನೋಡ್ಕೊಂಡಿರ್ಬೇಕಲ್ವ, ಅದಕ್ಕೆ ಆ ಏನು ಬೇಜಾರು ಮಾಡ್ಕೊಬಿಡ್ರಿ. ಅಯ್ಯೋ ಇರಕ್ಕ ಅಂತ ಹೇಳಕ್ಕಾಗತ್ತವ? ಆ ಮನೆ ಅಂದಮೇಲೆ ನೂರಾರು ತೊಂದರೆ ಇದ್ದೇ ಇರ್ತೈತೆ. ಆ ಅಲ್ಲೂ ಬದುಕು ಮಾಡಲೇಬೇಕು. ಹ್ಞೂ ಇನ್ನೊಂದಿನ ಇದ್ದೋಗಿ ಅಂತ ಹೇಳ್ತೈತೆ ಮನಸ್ಸು. ಆದ್ರೂ ನಿಮಗೆ ಸಾನೆ ಅಲ್ಲಿ ಕೆಲಸ ಐತೆ ಅಂತ ಗೊತ್ತು. ಏನವ ಮಾಡಣೇನ ಅಂತಾನೆ. ಆ
ಮಗ ಏನಾಗಕ್ಕಿಲ್ಲ. ಆ ಇನ್ನೊಸಿ ಸರೋಯ್ತಾನೆ, ಇನ್ನೊಂದೆರಡು ಮೂರು ದಿನದಲ್ಲಿ ಅಡ್ಡಾಡೋ ಹಂಗೈತಾನೆ. ಆ ಒಸಿ ಹಿಡ್ಕೊಂಡು ಅವಳನ್ನ ಚಿತ್ರಲೇಖನ ಅಡ್ಡಾಡ್ಸು ಅನ್ನು. ನಿಮ್ ಕೈಲೆಲ್ಲ ಒಬ್ರ ಕೈಲೇ ಆಗಲ್ತು. ಅವಳು ನೀನು ಒಂಚೂರು ಆ ಒಸಿ ಅಡ್ಡಾಡ್ಸ್ರಿ. ಒಸಿ ಕಾಲೆಲ್ಲ ಮತ್ತೆ ಕೈಯೆಲ್ಲ ಬಿಡ್ತವೆ. ಆ ಹಂಗೆಯ ಒಂಚೂರು ಉಳುಕು ಉಳುಕ್ಲೆಣ್ಣೆ ಹಾಕ್ಬಿಟ್ಟು ಕೈಯೆಲ್ಲ ಮಸಾಜ್ ಮಸಾಜ್ ಮಾಡ್ತಾ ಇರಿ. ಕೈಯೆಲ್ಲ ನೋವು ಬಂದಿರ್ತೈತೆ ಪಾಪ. ಅದೇನು ಗ್ರಾಚಾರನ ಏನೋ ಅವನ ಮಕ ಮುಚ್ಚ. ಆ ನೆಟ್ವಾಗಿ ಗಾಡಿ ಓಡ್ಸಕ್ ಬರ್ಲಿಲ್ಲ ಅಂದ್ರೆ ಇನ್ನೆಂತ ಗಾಡಿ ಇಟ್ಕೊಂಡ್ರು ಇವರು. ಅಬಾಬಾಬಾಬಾ, ಈ ಆಕ್ಸಿಡೆಂಟ್ ಪಾಕ್ಸಿಡೆಂಟ್ ಅಂದ್ರೆ ಬಾನೆ ಸಾನೆ ಭಯ ಆಯ್ತದೆ ಕಣವ. ನೀನು ಏನೇನು
ಇನ್ನೇನಿಲ್ಲ ಕಣವ. ಆ ಕಾಲು ತವಿಂದ ಬರೀ ಇದೆಯಾ ತೊಂದರೆ ಮೇಲೆ ತೊಂದರೆ, ತೊಂದರೆ ಮೇಲೆ ತೊಂದರೆ. ಆ ನಮ್ಮನೆಗೆ ಏನಾರ ಒಂದು ಆಯ್ತಾನೆ ಇರ್ತೈತಲ್ಲ. ಇನ್ನೇನೋ ಸುಖ ಪಡೋ ಟೈಮಲ್ಲಿ ಆ ಸಂಕಟ ತಂದು ಕೊಟ್ಬಿಡ್ತಾನಲ್ಲ ದೇವರು, ಒಂಥರ ಭಯ ಆಯ್ತದೆ.
ಅಯ್ಯೋ ತಾಯಿ ಸುಮ್ಕಿರು. ಆ ಅಯ್ಯೋ ಏನಾಗಕ್ಕಿಲ್ಲ, ದೇವ್ರು ಪರೀಕ್ಷೆ ಮಾಡೋಣಂತ. ಆ ಸುಖನೇ ಕೊಟ್ಬಿಟ್ರೆ ಹೆಂಗೆ? ಸುಖಕ್ ಮುಂಚೆ ಒಂಚೂರು ಪರೀಕ್ಷೆ ಮಾಡುವಂತ ಇಂಥದ್ದೆಲ್ಲ ಕೊಡ್ತಾನೆ. ಯಾ ನೀನ್ ತಾನೇ ಏಂತಕ್ಕೆ ಎದ್ರಕಂದಿಯೇ? ಏನು ಆಗಕ್ಕಿಲ್ಲ ಕಣ್ ತಗೋ. ಆ ಎಲ್ಲ ಒಳ್ಳೇದೇ ಆಯ್ತದೆ. ಒಳ್ಳೇದಾಯ್ತದೆ ಅಂದ್ಮೇಲೆ ಇದೆಲ್ಲ ತಲೆ ಕೆಡ್ಸ್ಕೊಬಿಡು ಮಗ. ಆ, ನೀನೇನ್ ಕಾರಣ? ಆ ಸುಮ್ನಿರು, ನೀನೇ ಒಂಚೂರು ಧೈರ್ಯವಾಗಿರ್ಬೇಕು. ಅವನ್ಗೆ ಚಿತ್ರಲೇಖನ್ಗೆ ಏ ಇಬ್ರಿಗೂ ಒಂಚೂರು ಸಮಾಧಾನ ಮಾಡು. ನೀವು ಪಾಪ ಏ ಇವಾಗ ತಾನೇ ಎಲ್ಲ ಗದ್ದೆ ಪದೇ ಎಲ್ಲ ತಕೊಂಡಿದ್ದೀರಾ. ಅಯ್ಯೋ ಹೊಟ್ಟೆಲ್ಲ ಉರಿತೈತೆ.
ಅಯ್ಯೋ ಇವ್ರಿಗೆ ಹೇಳ್ಬಿಡೋದು ಒಳ್ಳೇದು ಅನ್ಸುತ್ತೆ. ನಾವು ಈ ಥರ ಗದ್ದೆನ ಕೊಟ್ಬಿಟ್ಟು ಹುಸಿ ದುಡ್ಡು ಇಸ್ಕೊಂಡು ಅಂತ ಬ್ಯಾಡ ಬೇಡ. ಹಾಂ ಇವಾಗ ತಾನೇ ತಗೊಂಡವ್ರೆ ಅಂತಾರೆ, ಆಲೆ ಇಷ್ಟು ಬೇಗ ಕೊಟ್ಬಿಟ್ರ ಅಂತ ಆಡ್ಕೊಳ್ಳೋದು ಬ್ಯಾಡ. ಸುಮ್ಕಿರಿ, ಇವ್ರಿಗೇನು ಗೊತ್ತಾಗೋದು ಬೇಡ. ಪಾಪ ಇವ್ರದೇ ಕಷ್ಟಗಳು. ಆ ದೊಡ್ಡ ಮನೆ ಅಂದಿದ್ದು ಮಾತ್ರಕ್ಕೆ ಅವ್ರಿಗೇನು ಕಷ್ಟ ಇರಲ್ತೆ? ಕಷ್ಟ ಇರ್ತೈತೆ. ಅವ್ರಿಗೂ ನೂರೆಂಟು ವರ್ಷ ಅದು ಕಷ್ಟ ಇರ್ತೈತೆ, ನಮಗೂ ಕಷ್ಟ ಇರ್ತೈತೆ. ನೋಡೋಕೆ ಮಾತ್ರ ಪಾಪ ಲಕ್ಷ್ಮಮ್ಮ ಎಷ್ಟು ನಗ್ನಗ್ತಾ ಇರ್ತಾಳೆ, ಆದರೆ ಒಳೊಳಗೆ ಎಷ್ಟು ಕಷ್ಟ ಅನುಭವಿಸ್ತಿರ್ತಾಳೆ ಅಂತ ಮಾತ್ರ ಅವಳಿಗೆ ಗೊತ್ತಿರ್ತೈತೆ. ಹಾಂ ಇನ್ನೇನು ಮಾಡಲಿ? ಹ್ಞೂ ಕಣಕ್ಕ, ಈ ಜೀವ ಎಲ್ಲ ಸರಿ ಹೋಲಿ, ಅವನೊಂಚೂರು ಅಡ್ಡಾಡೋಂಗಾಗ್ಲಿ, ಏನಾಗಕ್ಕಿಲ್ಲ. ಆ ಹೋಗಿ ಏನು ಎತ್ತ ಅಂತ ನೋಡ್ಕೊ ಬರ್ತೀವಿ. ಇನ್ನೇನು ಮತ್ತೆ ಹ್ಮ್, ಏನಾಗಕ್ಕಿಲ್ಲ ಬಿಡು. ಇದ್ಯಾಕೆ ಲಕ್ಷ್ಮಮ್ಮ ಆದ ಬ್ಯಾಗ್ ಎತ್ಕೊಂಡು ನಿಂತ್ಕೊಂಡಿದ್ದೀರಾ? ಯಾಕೆ ಒಂಟ್ರಾ? ಅಯ್ಯೋ ಲಕ್ಷ್ಮಮ್ಮ, ಇನ್ನೊಂದೆರಡು ದಿನ ಇರ್ರಿ, ನನ್ನ ಮೊಮ್ಮಗನ ಮಾತಾಡ್ಸ್ಕೊಂಡು ನಾವಿಬ್ಬರೇ ಇದ್ದರೆ ನಮ್ಮ ಮಗನೇ ನೋಡ್ಕೊಂಡಿರ್ತಾನೆ. ನೀವೆಲ್ಲ ಇದ್ದರೆ ಒಂಚೂರು ಲವಲವಿಕೆಯಿಂದ ಚೇತರಿಸ್ಕೊತಾನೆ. ಇರ್ರಿ ಲಕ್ಷ್ಮಮ್ಮ.
ಅಯ್ಯೋ ಪಾಪ ಇರು ಅಂತಾಳೆ.
ಅಲ್ಲಿ ನೋಡಿದ್ರೆ ಮನೆ ತವೆ ಎಲ್ಲ ಬಿಟ್ಬಿಟ್ಟು ಬಂದಿದ್ದೀವಿ.
ಅವ ಸುಮ್ಕಿರು. ಆ ನಮ್ಮ ಮನೆಗಿಂತ ಅವ್ರ ಮನೇಲಿ ನಾಲ್ಕು ಪಟ್ಟು ಕೆಲಸ ಕಾರ್ಯ, ಮಕ್ಕಳು ಮರಿಗಳು ಎಲ್ಲ ಅವರೇ. ಎಳೆ ಕೂಸು ಬೇರೆ, ಅವಳೊಬ್ಳೆ ಇಟ್ಕೊಂಡು ಬಾಂಟಿ ಇಬ್ಬರ ಐಕ್ಳು ನೋಡ್ಕೊಂಡು ಆ ಅಣ್ಣ ತಮ್ಮದಿರ್ನು ನೋಡ್ಕೊಂಡಿರಕದ್ದವ. ಸುಮ್ಕಿರು, ಬಂದು ಆಲೆ ಮೂರು ದಿನ ಆಯ್ತೈತೆ, ಏನು ಎತ್ತ ಅಂತ ನೋಡೋದು ಬ್ಯಾಡ್ವೆ? ಆ ಅಯ್ಯೋ ಸುಮ್ಕಿರವ, ಹೋಗ್ಲಿ ನಗ್ ನಗ್ತಾ ಕಲ್ಸ್ಕೊಡು. ಆ ನಾನು ಚಿತ್ರಲೇಖ ನೀನು ಇದೆಯಲ್ಲ ಬಿಡು, ವಾರಕ್ಕೆ ಇನ್ನೊಂದು ವಾರ ಬಿಟ್ಕೊಂಡ್ ಬರ್ತಾರಂತೆ ನೋಡ್ಕೊಂಡು. ಮತ್ತೆ ಐದನ್ನು ಕಳಿಸು, ದೇವಸ್ಥಾನಕ್ಕೆ ಅಲ್ಲಿ ಪೂಜೆ ಗೀಜೆ ಕೊಟ್ಟಿರ್ತೀನಿ, ಪೂಜೆ ಮಾಡಿಸ್ಕೊಂಡು ಬರ್ಲಿ, ಏನಾದರೂ ಸರ್ ಆಯ್ತದೆ ಅಂತ ಲಕ್ಷ್ಮವ್ವ ಹೇಳ್ತು. ಬೇಜಾರು ಮಾಡ್ಕೊಬೇಡ ತಾಯಿ ಲಕ್ಷ್ಮವ್ವ, ನನಗೇನು ಇರುವು ಅಂತ ಅನಿಸ್ತು, ನನಗೂ ಗೊತ್ತಾಯ್ತದೆ ನಿಮ್ಮನೆ ದೊಡ್ಡ ಮನೆ ಪಾಪ, ಅಲ್ಲಿ ಬಾಂಟಿ ಎಲ್ಲನೂ ಮಾಡೋಕ್ಕಾಗಲ್ತು ಕಣ. ಹೌದು, ಆದರೆ ಏನೋ ಒಂಥರ ಮನೇಲಿ ಇಷ್ಟು ದಿನ ಇದ್ರಲ್ಲ, ಇವಾಗ ಹೋಯ್ತೀನಿ ಅಂದರೆ ಒಂಥರ ದಿಗ್ಲಾಯ್ತದೆ. ನಮ್ಮ ಇದೆ ಬರೀ ಎದ್ದು ತಿರ್ಗಾಡೋಂಗಿಲ್ವಲ್ಲ, ಅದೇ ಒಂಚೂರು ಹೊಟ್ಟೆ ಒಳಗಡೆ ಸಂಕಟ ಅಷ್ಟೇ.
ಅಯ್ಯೋ ಬಿಡಮ್ಮ, ಏನಾಗಕ್ಕಿಲ್ಲ ಗೌರಮ್ಮ, ಬಿಡು ಬಿಡು, ಎಲ್ಲ ಸರಿ ಹೋಯ್ತದೆ. ಮತ್ತೆ ಇನ್ನೊಂದು ವಾರ ಬಿಟ್ಕೊಂಡು ಚಿತ್ರಲೇಖನವೇ ಮತ್ತೆ ಜೀವನ ಏನಾರು ನಡೆಯಂಗಾದ್ರೆ ಹೇಳಿ, ಇಲ್ಲ ಅಂದ್ರೆ ನಾನೇ ಬರ್ತೀನಿ. ಆ ದೇವಸ್ಥಾನಕ್ಕೆ ಹಣ್ಣು ಕಾಯಿ ಕೊಟ್ಬಿಟ್ಟು ಬರ್ತೀನಿ. ಹೋಗಿ ಅಲ್ಲಿ ಪೂಜೆ ಪೂಜೆ ಮಾಡಿಸ್ಕೊಂಡ್ ಬರ್ಲಿ ಆಯ್ತಾ? ಆ ಚಾಮುಂಡಿ ದೇವ್ರಿಗೆ ಒಸಿ ಹೋಗಿ ಪೂಜೆ ಗೀಜೆ ಮಾಡ್ಕೊಂಡು ಬಂದ್ರೆ ಏನೋ ಒಂದು ಆಯ್ತದೆ ಒಳ್ಳೇದು. ಆ ಹರಕೆನೂ ಕಟ್ಕೊಂಡಿದೀನಿ. ಆ ನಾನು ನಾನಂತೂ ಹೋಯ್ತೀನಿ. ಅದಕ್ಕೆ ಅವನೇನಾದ್ರೂ ನಡಿಯಂಗಾದ್ರೆ ಒಂಚೂರು ಸರಿ ಅಲ್ವಾ? ಅದಕ್ಕೂ ಮುಂಚೆ ನಾನು ಹೋಗಿ ಪೂಜೆ ಗೀಜೆ ಮಾಡಿಸ್ಕೊಂಡ್ ಬರ್ತೀನಿ. ಒಂದೈದು ದಿನ ಬಿಟ್ಟು ಇನ್ನೊಂದೆರಡು ದಿನ ಬಿಟ್ಟು ಇವ್ರು ಹೋಗ್ಲಿ, ಹೋಗ್ಬಿಟ್ಟು ಕಾಯಿಗೆ ಕಟ್ಬಿಟ್ಟು ಬರ್ಲಿ, ಸರಿ ಅಲ್ವಾ?
ನೀವೇನು ತಲೆ ಕೆಡ್ಸ್ಕೊಬೇಡಿ ಅಕ್ಕ, ಆ ನಾವಿದ್ದೀವಲ್ವೇ, ನಾನು ನೋಡ್ಕೋತೀನಿ. ಆ ಅವ್ರಿಗೆ ದೇವಸ್ಥಾನಕ್ಕೆ ಕಳಿಸ್ತೀನಿ, ನೀವೇನು ಬಾಯಿ ಪಡ್ಬೇಡಿ, ಆ ಚಿಂತೆ ಮಾಡಬೇಡಿ. ದಿನ ಹೆಂಗಿದ್ರು ಫೋನ್ ಹಚ್ಚುತ್ತೀರಲ್ಲ, ಮಾತಾಡಿ ಅವನು ಕೂಟ ಫೋನಲ್ಲೇ ಮಾತಾಡಿ, ಏನು ಅನ್ಕೊಳ್ಳಲ್ಲ ಅವನು. ಫೋನಲ್ಲೇ ನಿಮ್ಮ ಕೂಟ ಏನು ಚೆನ್ನಾಗಿ ಮಾತಾಡ್ತಾನೆ, ಇನ್ನು ನನ್ನ ಜೊತೆನೇ ಏನೂ ಮಾತಾಡಲ್ತು ಆಟಿಯ. ಅಜ್ಜಿ ಹೋಗಿದ್ದು ಬಂದಿರಾ?
ಏನು ಇವ್ರ ಮನೆಗೆ ಬಂದಿರೋ ನೆಂಟರು ಇವಾಗ ಹೋಗ್ತಿರಂಗವ್ರೆ, ಏನು ಎತ್ತ ಅಂತ ವಿಚಾರಿಸ್ಕೊಂಡು ಬರೋಣ ಅಂತ ಬಂದೆ. ಆ ಇವರಿದ್ದಾಗ್ಲೇ ಹೋದ್ರೇ ಸರಿ. ಆಮೇಲೆ ಅಯ್ಯೋ ಸುಮ್ಮನೆ ಯಾಕೆ ಇವರಿದ್ದಾಗಲೇ ಹೋಗಿ ಮನೆ ಒಳಗಡೆ ಸೇರಿಕೊಂಡು ನನ್ನ ಡಾರ್ಲಿಂಗನ್ನು ನೋಡಿಕೊಂಡು ಆ ನನ್ನ ಮಗ ಹೆಂಗಿದ್ದಾನೆ ಏನು ಎತ್ತ ಅಂತ ವಿಚಾರಿಸ್ಕೊಂಡು ಅವನ ಸಂಕಟನ ನೋಡಿ ಕಣ್ ತುಂಬ ತುಂಬಿಕೊಂಡು ತುಂಬ ಖುಷಿ ಪಡಬೇಕು. ಹಾಂ, ಏನಮ್ಮ ಜೀವ ಹೆಂಗಿದಾನು? ಜೀವ ಚೆನ್ನಾಗಿದ್ದಾನೆ ಹೆಂಗೆ?
ಓ ನೀನ ಮುರಳಿ, ಏನೋ ಕಣಪ್ಪ, ಆ ಒಂಚೂರು ಸಮಾಧಾನ ಕಾವನೆ, ಎದ್ದು ಒಂದು ಸ್ವಲ್ಪ ತಿರ್ಗಾಡಕ್ಕಾಗಲ್ತು, ನಾಳೆಯಿಂದ ತಿರ್ಗಾ ತಿರ್ಗಾಡಿಸ್ಬೋದು. ಹಾಂ ಇವಾಗಲೇ ಬೇಡ ಕಣವ, ಇನ್ನೊಂದು ಸ್ವಲ್ಪ ಊಟ ಕಡಿಮೆ ಆಗಲಿ ಅಂತ ನಮ್ಮ ಲಕ್ಷ್ಮವ್ವ ಹೇಳ್ತು, ಅದಕ್ಕೆ ನೋಡು ಮತ್ತ. ಹಾಂ ನಾಳೆಯಿಂದ ಒಂಚೂರು ತಿರ್ಗಾಡ್ಸೋಂಗಾದ್ರೆ ಆಟಿಯ ಸಾಕು. ಮುರಳಿ, ನೀನು ನಮ್ಮ ಇದ ಹಾಸ್ಪಿಟ್ಲಲ್ಲಿದ್ದಾಗ ಬಲು ಸಹಾಯ ಮಾಡಿದ್ಯಾ ಬಿಡಪ್ಪ ನೀನು.
ಅಯ್ಯೋ ಮನುಷ್ಯರು ಅಂದಮೇಲೆ ಸಹಾಯ ಮಾಡಲೇಬೇಕೇನಲ್ವಾ? ಅಯ್ಯೋ ಸುಮ್ಕಿರು, ಏನೂ ಆಗಕ್ಕಿಲ್ಲ ಕಣ. ನಾ ನನಗೇನಾರ ಹಾಗಿದ್ರೆ ಅವನೇನು ಸಹಾಯ ಮಾಡ್ತೀನಿಲ್ವಾ ಹೇಳು ಮತ್ತೆ ನೀನ.
ಅಲ್ಲ, ಇವ್ ನೋಡುತ್ತವಿಂದನೂ ಏನೋ ಒಂಥರ ಏ ಒಂಥರ ದೃಷ್ಟಿ ಚಂದಿಲ್ಲ ಅನ್ಸುತ್ತೆ ಈ ಗಂಡು. ಮಾತಾಡದೆ ಒಂಥರ ವರ್ಷೆ, ಒಳಗಡೆನೆ ಇನ್ನೊಂಥರ ಅನಿಸ್ತೈತಪ್ಪ. ಏನೋ ಇವ್ ನಾವ ಭಾವನೆ ಸರಿ ಇಲ್ಲ.
ಯಾವ್ದಕ್ಕೂ ನಮ್ಮ ಚಿತ್ರಲೇಖನ್ಗೆ ಹೇಳ್ಬೇಕು, ಹುಸಿ ಹುಷಾರಾಗಿರವ ಅಂತ. ಮಗ ಚಿತ್ರಲೇಖ.
ಏನಜ್ಜಿ? ಆ ಏಂತ ಕಂಕರ್ತೆ?
ತಾಯಿ, ಆ ಅವನ ಜೊತೆ ಅದ್ಯಾರೋ ಇವಾಗ ಬಂದು ನಿಂತವನಲ್ಲ, ಅವ ಅವ ಆ ಹುಡ್ಗ ನೋಡಕ್ಕೊಂಥರ ಕಣವ, ಹಿಂದೆ ಒಂದು ಮುಂದೆ ಒಂದು ಅಂತ ಮಾತಾಡೋಂಗಾಯ್ತದೆ. ಏನೋ ಒಂಥರ ಸರಿ ಇಲ್ಲ ಅಂತ ನನ್ನ ಮನ್ಸು ಸಾನಿ ಹೇಳ್ತೈತೆ ಕಣವ. ಅದಕ್ಕೆ ಕರೆದ್ಬಿಟ್ಟು ಒಂಚೂರು ಆ ಹೇಳ್ತಾ ಇರೋದು, ಹುಸಿ ನಮ್ಮ ಜೀವನದಿಂದ ಹುಸಿ ಹುಷಾರಾಗಿರ ಕೇಳು. ಈಗ ನಮ್ಮ ನಮ್ಮಲ್ಲಿ ಇರ್ತಾರೆ ಕಣವ, ನಮ್ಗೆ ಆಗದೆ ಇದ್ದವರು. ಹಂಗೆ ಇವನು ಮುಂದೆ ಸಹಾಯ ಮಾಡಿ ಹಿಂದೆ ಖುಷಿ ಪಡೋ ಥರ ಮನ್ಸ ಅಂತ ಕಾಣಿಸ್ತು. ಇನ್ನು ನನಗೆ ಯಾಕೆ ಹಂಗ ಅನಿಸ್ತೈತೆ ಗೊತ್ತಿಲ್ಲ. ಒಟ್ನಲ್ಲಿ ಹಾಸ್ಪಿಟ್ಲಿನಾಗ ಒಂಥರ ವಿಚಿತ್ರವಾಗಿರ್ತಿತ್ತ, ನಾನೇ ನೋಡೀನಿ. ಅದಕ್ಕೆ ಜೀವನ್ ಜೊತೆ ಹುಸಿ ಇವನ್ನ ತಿರುಗಾಟ ಓಡಾಟ ಎಲ್ಲ ಕಟ್ ಮಾಡು ಆಯ್ತಾ? ಆ ನೀನು ಮಾತಾಡಂಗಿದ್ರೆ ಜೊತೆಲಿ ನಿಂತ್ಕೊಂಡು ಮಾತಾಡು, ಆದ್ರೆ ಒಬ್ಬೊಬ್ನಾಗ ಜೀವನ ಎಲ್ಲೋ ಕಳಿಸ್ಬೇಡ ನೋಡ್ಬತ್ತ. ಆ ಇವನ್ ನೋಡಕ ಒಂಥರ ಇವನು ನೋಡಕ್ ಮಾತ್ರ ಅದೇನು ಗೌಡ್ರು ಮಗ ಅಂತ ಹೇಳ್ತಾನೆ. ಆ ಆದ್ರೆ ಇವನು ಹುಟ್ಟು ನೋಡಿ, ಇವನು ಹುಟ್ಟ ಆ ಒಳ್ಳೆ ಕುಡುಕ್ರು ಕುಡುಕ್ರು ಇದ್ದಂಗ ಅವನೆಲ್ಲ ಸರಿಯಾ? ಆ ಅಪ್ಪ ನೋಡಿದ್ರೆ ಏನು ನಂಗೇನು ಸರಿ ಇಲ್ಲ ಅಂತ ಅನ್ಸ್ತೈತೆ. ಆ ಈ ಊರಿನ ಮಕ್ಕಳಾದ್ರೆ ಏನಂತೆ, ನಮಗೆ ನಮ್ಮ ಮನೆ ಮಕ್ಕಳು ಮುಖ್ಯ ನನಗೆ, ಅದೆಲ್ಲ ನಾನು ತಲೆ ಕೆಡ್ಸ್ಕೊಳ್ಳಲ್ಲ ಸರಿಯಾ? ನೀನು ನೋಡು, ಜೀವನ್ ಮಾತ್ರ ಬಿಟ್ಟು ಎಲ್ಲೂ ಹೋಗ್ಬೇಡ, ಇಂಥ ಇಂಥವ್ರ ಜೊತೆನೂ ಸಾಹಸ ಮಾಡಕ್ ಹೋಗ್ಬೇಡ ಅಂತ ಹೇಳು ಆಯ್ತಾ? ಹಾ ಹೊಸ ಹುಷಾರು. ಹಾ ಏನ್ ತಾಯಿ, ನೀನ್ ಇವ್ರ ಹತ್ರನೇ ಗದ್ದೆ ತಗೊಂಡಿರೋದು?
ಹ್ಞೂ ಕಣಜ್ಜಿ, ಇವ್ರ ಹತ್ರನೇ ತಗೊಂಡಿರೋದು.
ಹ್ಮ್ ಏನೋ ಸರಿ ಇಲ್ಲ ಇಲ್ಲಿ. ಇವಾಗ ಕೇಳೋದ್ ಬೇಡ, ಪಾಪ ಮನೆ ಮಂದಿ ಎಲ್ಲ ಅವರೇ. ಮನೆಗೆ ಹೋದ್ಮೇಲೆ ಸಪ್ರೇಟಾಗಿ ಫೋನ್ ಹಚ್ಚಿ ಎಲ್ಲ ಹೇಳ್ತೀನಿ ಆತಾ? ಆ ನೀನೇನು ತಲೆ ಕೆಡ್ಸ್ಕೊಬಿಡ್ತಾಯಿ, ನಾನು ಫೋನ್ ಹಚ್ಚಿ ಏನು ಎತ್ತ ಅಂತ ಎಲ್ಲ ಬಿಡಿಸಿ ಬಿಡಿಸಿ ಹೇಳ್ತೀನಿ, ಇಲ್ಲೇನು ಮಾತಾಡೋಕ್ಕಾಗಲ್ತು ಆಯ್ತಾ?
ಏನೆಲ್ಲ ನೆಂಟರು ಇವತ್ತೇ ಹೋಯ್ತವ್ರೆ? ಹಾಂ, ಇನ್ನೂ ಒಂದೆರಡು ಮೂರು ದಿನ ಇರ್ಸ್ಕೋಬೇಕತ್ತಲ್ಲ ಅಜ್ಜಿ.
ಏ ಇಲ್ಲ ಕಣಪ್ಪ, ಅವ್ರಿಗೂ ಕೆಲಸ ಜೋರು ಇರ್ತೈತೆ, ಕೈ ತುಂಬ ಕೆಲಸ ಇರ್ತೈತೆ. ಅವರು ನಮ್ಮ ಹಂಗೆ ಇರ್ತಾರೆ, ನಿಮ್ಮ ಥರ ಅಲ್ಲೂ ಕಣಪ್ಪ ಜೋರಾಗೆ ಅವ್ರೆ ಅವರು. ನೋಡಕ್ ಮಾತ್ರ ಹಂಗವ್ರಷ್ಟೇ, ನಮ್ಮಂಗೆಯ. ಆದರೆ ಊರು ತುಂಬ ಜನ ಕೇಳ್ಬೇಕಾ ಅವ್ರನ್ನ ಹೆಂಗೆ ಹೆಂಗೆ ಎತ್ತಾಡ್ತಾರೆ ಅಂತ. ದೊಡ್ಡ ಮನೆ ಕಣಪ್ಪ, ದೊಡ್ಡ ಮನೆ ಅವ್ರದ್ದು. ನೋಡ್ ನಾವು ಮಾತ್ರ ಹಿಂಗಿರೋದಷ್ಟೇ. ಲಕ್ಷ್ಮವ್ವ ಅವರು ಊರಿಗೆ ಊರಿಗೆ ಕುಳ್ಳುವಂತರು. ಹಾಂ, ಇನ್ನೇನು ಮಾಡಿಯೇ, ಅವ್ರಿಗೂ ಕೆಲಸ ಕಾರ್ಯ ಎಲ್ಲ ನಿಮ್ಮಂಗೆ ಇರ್ತೈತಲ್ಲಪ್ಪ. ಹಾಂ, ಮನೇಲಿ ಚಿಕ್ಕವು ಮೂರು ಪಿಳ್ಳೆ ಅವೆ, ಮತ್ತೆ ಗಂಡು ಮಕ್ಳವೆ, ಬಾಣ್ತಿ ಬೇರೆ ಅವಳೆ. ಹೋಗಿ ಅಲ್ಲಿ ಏನು ಎತ್ತ ಅಂತ ನೋಡ್ಬೇಕು, ನಮ್ಮ ಮನೇಲೆ ನೋಡ್ಕೊಂಡಿರಕ್ಕದ್ದವರು.
ಹಾಂ, ಹೋಗ್ಲಿ ಬಿಡಮ್ಮ, ನಾನು ಒಳಗಡೆ ಹೋಗಿ ಜೀವನ ನೋಡ್ಕೊಂಡ್ ಬರ್ತೀನಿ, ಸರಿನಾ?
ಹ್ಞೂ ಹೋಗಪ್ಪ, ಒಳಗಡೆ ಹೋಗಿ ಮಾತಾಡ್ಸೋಗು. ಕೂತವ್ನು ಇವಾಗ ತಿಂಡಿ ತಿನ್ಸ್ಬಿಟ್ಟು ಕೂತ್ ಕುಂಡಿಸಿದ್ಲು, ಹೋಗು ಏನು ಎತ್ತ ಅಂತ ನೋಡು.
ಮಗ ಹೋಗು, ಅವನೇನೋ ಜೀವನ ನೋಡ್ಬೇಕಂತೆ, ಮಾತಾಡ್ಸ್ಬೇಕಂತೆ. ಆ ಈಗ ಏನಾದ್ರೂ ಹೇಳಿ ಇವನ ಮೊದ್ಲು ಹೊರಗಡೆ ಹಾಕ.
ನಮ್ಗೆ ಬಂದಿರೋ ಡೌಟೇ ನಮ್ಮ ಅಜ್ಜಿಗೂ ಬಂದಿದೆ. ಯಾಕೆ ಹಂಗೆ ಅನಿಸ್ತೈತೆ ಅಂತ ಗೊತ್ತಿಲ್ಲ. ಹಾಂ, ನಮ್ಮಿಬ್ರಿಗೂ ಡೌಟ್ ಬಂದೈತೆ ಅಂದರೆ ಇವನು ಏನೋ ಕಿತಾಪತಿ ಮಾಡವನೇ ಅಂತ ಅರ್ಥ. ಸರಿ ಅಜ್ಜಿ, ಇರು ಮಾಡ್ತೀನಿ ನನಗೆ. ಅಯ್ಯೋ ಅಜ್ಜಿ, ಆ ಜೀವ ಮತ್ತೆ ಮಾತ್ರೆ ನುಂಗಿಸಿತ್ತಲ್ಲ ಅಮ್ಮ, ಮಲ್ಕೊಂಡ್ಬಿಟ್ಟಿದ್ದಾರೆ. ಮುರಳಿ ಅವರೇ, ನಿಮಗೆ ಇನ್ನೊಂದು ದಿನ ಬರೋಕ್ಕಾಗತ್ತಾ? ನಾಳೆ ಇಲ್ಲಾಂದ್ರೆ ಸಂಜೆ ಮೇಲೆ ಬನ್ನಿ. ಏಕೆಂದರೆ ಪಾಪ ಜೀವ ಇವಾಗ ತಾನೇ ತುಂಬ ಸುಸ್ತಾಗಿರ್ತಾನಲ್ವಾ, ಮಾತ್ರೆ ತಗೊಂಡಿದ್ದ, ಇವಾಗ ಹಾಗೆ ಮಲಗ್ಬಿಟ್ಟಿದ್ದಾನೆ. ಅಜ್ಜಿ ಪಾಪ ನೋಡಿಲ್ಲ.
ಅಯ್ಯೋ ಹೌದಾ ತಾಯಿ, ಮಲ್ಕೊಂಬಿಟ್ನಾ? ಹ್ಞೂ ಕಣಜ್ಜಿ, ನಾನೇ ಮಲ್ಕೊಳ್ಳಿ, ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಆ ನೋವಿಗೆ ಅಂತ ಹೇಳಿ ಆ, ಮತ್ತೆ ಅಮ್ಮ ಮಾತ್ರೆ ಕೊಟ್ಟಿತ್ತಲ್ಲ, ಇವಾಗ ಮಲ್ಕೊಂಡ್ರು.
ಅಯ್ಯೋ ಬಿಡು, ಪರವಾಗಿಲ್ಲ ಅಮ್ಮ. ಹಾ, ಇವತ್ತು ಇವಳನ್ನು ನೋಡಿದ್ದಾಯ್ತು, ನಾಳೆ ಬರೋದಕ್ಕೂ ಚಾನ್ಸ್ ಆಯ್ತು ನನಗೆ. ಹಾಂ ಅಜ್ಜಿ, ಪರವಾಗಿಲ್ಲ, ನಾನು ನಾಳೆನೇ ಬಂದು ನೋಡ್ತೀನಿ, ನನಗೂ ಕೆಲಸ ಐತೆ ಬಿಡು.
ಹಾ ಸರಿ ಕಣಪ್ಪ, ಹೋಗಿದ್ ಬಾ.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.